ಪ್ರಾಧಿಕಾರಗಳು ಮತ್ತು ಅಕಾಡೆಮಿಗಳ ಹಾಗೂ ಕನಕ ಅಧ್ಯಯನ ಕೇಂದ್ರದ ಪ್ರಕರಣಗಳಿಗೆ ಶೇಕಡ ಐವತ್ತರಷ್ಟು ಏ ಐವತ್ತರಷ್ಟು ರಿಯಾಯಿತಿ ಘೋಷಿಸುವ ಬಗ್ಗೆ ಮಾಡೋಣ ನಾನು ಈ ಕನಕ ಜಯಂತಿ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ ಸರ್ಕಾರ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ ಪ್ರತಿ ವರ್ಷ ಸರ್ಕಾರ ಅನೇಕ ಜಯಂತಿಗಳನ್ನು ಆಚರಣೆ ಮಾಡುತ್ತದೆ ಅದರಲ್ಲಿ ಕನಕ ಜಯಂತೋತ್ಸವವನ್ನು ಕೂಡ ಆಚರಣೆ ಮಾಡುತ್ತದೆ ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ಪ್ರತಿ ವರ್ಷ ಕನಕ ಜಯಂತಿ ಉತ್ಸವ ಬಹಳ ಕಡಿಮೆ ಇರುತ್ತೆ ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿನಲ್ಲಿ ನಾನು ಸಾರಿಗೆ ಸಚಿವನಾಗಿದ್ದೆ ಶ್ರೀ ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯವರು ಅವತ್ತು ಐನೂರನೇ ಕನಕ ಜಯಂತಿ ಉತ್ಸವವನ್ನು ಆಚರಣೆ ಮಾಡ ಐನೂರನೇ ಜಯಂತಿ ಉತ್ಸವವನ್ನು ಆಚರಣೆ ಮಾಡಿದ ಮೇಲೆ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳಲ್ಲಿ ಮತ್ತೆ ಕೇಂದ್ರ ಬೆಂಗಳೂರಿನಲ್ಲಿ ಕನಕ ಜಯಂತ್ಯೋತ್ಸವ ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಆಯಿತು ನನಗೆ ಐನೂರನೇ ಜಯಂತ್ಯೋತ್ಸವ ಮಾತ್ರ ಆಚರಣೆ ಮಾಡ್ತಕ್ಕಂಥ ಅವಕಾಶ ಸಿಗುತ್ತೆ ಅವತ್ತು ಕನಕದಾಸರ ಕಾವ್ಯ ಕೀರ್ತನೆಗಳು ಮೂಡಿಗೆ ಇವೆಲ್ಲವನ್ನೂ ಕೂಡ ಕರ್ನಾಟಕದ ಜನರಿಗೆ ಕಡಿಮೆ ದುಡ್ಡಿನಲ್ಲಿ ಂತೆ ಕೆಲಸವನ್ನ ಸರ್ಕಾರ ಸಮಿತಿಯನ್ನು ರಚನೆ ಮಾಡಿದ್ದು ಬಿಜೆಗೌ ಅವರ ಅಧ್ಯಕ್ಷತೆಗೆ ಒಂದು ಸಮಿತಿ ಮಾಡಿದ್ರು ದೇಗೌಡರು ಮೈಸೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಅವರ ಅಧ್ಯಕ್ಷತೆಗೆ ಒಂದು ಸಮಿತಿಯನ್ನು ಮಾಡಿದ್ರು ಸಮಿತಿಯವರು ಬಹಳ ಸರಳವಾಗಿ ಕನಕದಾಸರ ರಚನೆ ಮಾಡಿದಂತ ಕಾವ್ಯಗಳು ಕೀರ್ತನೆಗಳು ಗುಂಡಿಗಿರುಗಳನ್ನ ಮಾಡಿಕೊಟ್ಟು ಅದನ್ನ ಪ್ರಿಂಟ್ ಮಾಡಿಸಿ ಸರ್ಕಾರ ಜನರಿಗೆ ಕಮ್ಮಿ ದುಡ್ಡಿನಲ್ಲಿ ಸಿಗದ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಯಾಕಂದ್ರೆ ಕನಕದಾಸರ ಬಗ್ಗೆ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಕನಕದಾಸರ ಬಗ್ಗೆ ತಿಳ್ಕೋಬೇಕಾಗ್ತದೆ ಈಗ ಕನಕಶ್ರೀ ಪ್ರಶಸ್ತಿ ಡಾಕ್ಟರ್ ಆದಂಥ ಡಾಕ್ಟರ್ ಜಾಶಂಕೆರೆ ಪ್ರಪಂಚನಾಚಾರ್ಯಾರ್ಯ ಅವರು ಕನಕದಾಸರ ಬಗ್ಗೆ ಮಾತಾಡಿದರೆ ಅವರು ಕನಕಸ್ನೇಹಿ ಪ್ರಶಸ್ತಿ ಕೂಡ ಅವ್ರು ಆಯ್ಕೆ ಮಾಡ ನಾನು ಮಾಡಿಲ್ಲ ಸಮಿತಿ ಮಾಡಿದ್ದೆ ನೀವು ಕನಕ ಸಮಿತಿ ಅಪಾರವಾದ ಕೆಲಸ ಮಾಡಿದ್ದೀರಿ ಅಂತ ನಿಮಗೆ ಸ್ವಲ್ಪ ಮಾಡಿದ್ದಾರೆ ನಾನು ನಿಮ್ಮ ಹೆಸರು ಅನುಮೋದನೆ ಮಾಡಿದ್ದೆ ನಾನು ಯಾಕೆ ಮಾಡಿದೆ ಅಂತಂದ್ರೆ ಇದಕ್ಕೆ ಜಾತಿ ಧರ್ಮ ಮುಖ್ಯ ಅಲ್ಲ ಯಾರು ಕನಕದಾಸರ ಬಗ್ಗೆ ಕೆಲಸ ಮಾಡಿದ್ದಾರೆ ಕನಕದಾಸರ ಬರಹಗಳು ಕನಕದಾಸರ ವಿಚಾರಗಳು ಕನಕದಾಸರ ಮಾಡದಂತ ಸಮಾಜ ಸುಧಾರಣೆಯ ಕೆಲಸಗಳು ಇವರನ್ನ ಜನಗಳಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಯಾಕಂತಂದ್ರೆ ನಾವೆಲ್ಲರೂ ಕೂಡ

ತಪ್ಪುಗಳನ್ನು ತಿದ್ಕೊಳ್ಳೋದಂಗೆ ಸಮಾಜದಲ್ಲಿ ಬದಲಾವಣೆ ತರದಂಗೆ ಅದಕ್ಕೆ ಅವರು ಹೇಳಿದ್ರು ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಎರಡೂ ಕೂಡ ಕನ್ನಡ ಸಾಹಿತ್ಯದ ಭಾಗ ಆದರೂ ಕೂಡ ಬಹಳ ಕನ್ನಡ ಸಾಹಿತ್ಯದಲ್ಲಿ ಬಹಳ ಪ್ರಮುಖವಾದಂತಹ ಪಾತ್ರಗಳನ್ನು ವಹಿಸಿದೆ ಬಸವಾದಿ ಶರಣ್ರು ಅವತ್ತು ಹೇಳಿದ್ರು ಇವನಾರವ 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 ಇಂದೆನಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇಂದೆನಿಸಯ್ಯ ನಿನ್ನ ಮನೆಯ ಮಗನಿಂದೆನಿಸ ಕೂಡಲ ಸಂಗತಿ ಅದೇ ಕನಕದಾಸರು ಕುಲ ಕುಲವೆಂದು ಹೊಡೆದಾಡದಲ್ಲಿ ಉಗದ ಪಲ್ಲಿರ ಏನಾದರೂ ಎರಡು ಒಂದೇ ಸಂದೇಶಗಳು ಸಮಾಜಕ್ಕೆ ಎರಡು ಒಂದೇ ಸಂದೇಶಗಳು ನಾವೆಲ್ಲ ಮನುಷ್ಯರಪ್ಪ ಮನುಷ್ಯರಲ್ಲಿ ವಿಂಗಡಣೆ ಮಾಡೋದು ಬೇಡ ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕೆ ಹೊರತು ಮನುಷ್ಯ ಮನುಷ್ಯನನ್ನ ದ್ವೇಷಿಸಬಾರದು ಹದಿನಾರನೇ ಶತಮಾನದಲ್ಲಿ ಕಂತ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಬಹಳ ಹೇಳಿದರು ಬಹಳ ಸುಲಭವಾಗಿ ನಾನು ಒಪ್ಕೊತೀನಿ ಅಂತ ಅಂತ ಆಚಾರಗಳು ಧರ್ಮ ಅಂದ್ರೆ ಏನು ಅಂತ ಬಸವಾದಿ ಶರಣರು ಬಹಳ ಸುಲಭವಾಗಿ ಹೇಳಿದರು ದಯೇ ಧರ್ಮವಾದ ಮೂಲವಯ್ಯ దయ ఇల్ద ధర్మవయ అల్వాస ఎల్గూ అర్థ భాష అనేక సంస్కృత శ్లో సంస్కృత శోక్ ఈ ధర్మన జన్ గిల్లి భాష ప్రయోజనం ಜನರು ಭಾಷೆಯಲ್ಲಿ ಧರ್ಮ ಪೂಜನೆ ಅಂತ ಆಗ್ಬೇಕು ಅದನ್ನ ಬಸವಾದಿ ಶರಣರು ಅಲ್ವಾ ಕನಕದಾಸರು ಮಾಡ ಅದಕ್ಕೋಸ್ಕರ ಕನಕದಾಸರು ಪೂಜ್ಯರಾಗ್ತಾರೆ ಬಸವಾದಿ ಶರಣರು ಪೂಜ್ಯರಾಗ್ತಾರೆ ಯಾರೇ ಆಗಲಿ ಮನುಷ್ಯರ ಮನುಷ್ಯರನ್ನ ಕಾಣಬೇಕು ಈಗ ಕುವೆಂಪು ಅವರು ಏನು ಹೇಳಿದ್ರು ನಾವೆಲ್ಲ ನೋಡಪ್ಪ ಹುಟ್ಟುವಾಗ ಎಲ್ಲ ಮಗುನು ಕೂಡ ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟವಪ್ಪ ಬೆಳೀತಾ ಬೆಳೀತಾ ಅಲ್ಪಮಾನವರಾಗ್ಬಿಡ್ತಾರೆ ನಾವು ಯಾರು ಕೂಡ ಅಲ್ಪಮಾನವರಾಗ್ಬಿಟ್ಟು ಆಗಬಾರ್ದು ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಮಾಡಬೇಕು ಅಲ್ಲ ವಿಷಮಾನವರಾಗ ಓಲಿ ಆ ದಾರಿ ನಾನು ನಡೀಬೇಕಲ್ಲಪ್ಪಾ ಕನಕದಾಸರು ಬಗ್ಗೆ ನಾನು ಅನೇಕ ದುಷ್ಟಾಂತಗಳನ್ನೆಲ್ಲ ಹೇಳಕ್ ಹೋಗಲ್ಲ ಅವ್ರ ಘಟನೆಗಳು ಏನೇನು ನಡೆದು ಏನೇನಾಯ್ತು ಯಾಕೆ ಬದಲಾವಣೆ ಆದ್ರು ಅವೆಲ್ಲ ಹೇಳಕ್ ಹೋಗಲ್ಲ ಸಮಯನೂ ಇಲ್ಲ ಬಹಳ ಜನ ಹೇಳಿದ್ದಾರೆ ನಮ್ಮ ತಂಗಡಿಗೂ ಕೂಡ ಅವರು ಹುಟ್ಟು ಬೆಳವಣಿಗೆ ಮತ್ತೆ ಕೊನೆಯಲ್ಲಿ ಏನಾದರೂ ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ ನಾನು ಅದನ್ನೆಲ್ಲ ಮಾತಾಡಕ್ಕೆ ಹೋಗಲ್ಲ ನಾವು ಮಾಡಬೇಕಾಗಿರೋದು ಕನಕ್ಟಾಸ್ತಿಯಿಂದ ಕಲಿಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ನಾವೆಲ್ಲರೂ ಮಾನವರಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಆಗ ಸಮಾಜದಲ್ಲಿ ಮನುಷ್ಯರಾಗಿ ಬದುಕ್ತಕ್ಕಂಥದ್ದಾಗ ನಾವೆಲ್ಲ ಮನುಷ್ಯರು ಅದಕ್ಕೆ ಕುವೆಂಪು ಅವರು ಸರ್ವ ಜನಾಂಗದ ಶಾಂತಿಯ ತೋಟ ಆಗ ಸರ್ವ ಜನಾಂಗದ ಶಾಂತಿಯ ತೋಟ ಆಗುತ್ತೆ ಯಾರದೋ ಒಬ್ಬರು ತಲ್ಲ ಈ ಸಮಾಜದಲ್ಲಿ ಅಸಮಾನತೆ ಯಾಕಿದೆ ಇನ್ನ ಯಾಕಪ್ಪ ಇದೆ ಅಸಮಾನತೆ ಅಸಮಾನತೆ ಸಾಮಾಜಿಕವಾಗಿ ಆರ್ಥಿಕವಾಗಿ ರಾಜಕೀಯವಾಗಿ ಅಸಮಾನತೆ ಇದೆ ಇನ್ನ ಈ ಅಸಮಾನತೆ ತೊಡಗದೇನೆ ಜಾತಿ ವ್ಯವಸ್ಥೆ ತೊಡಗುತ್ತದೆ ಅಸ್ಮಾವತಿ ತೊಲಗಿದ್ರೆ ಸಮಾನತೆ ಬರ್ತದ ಹೆಂಗ್ ಸುಮ್ಮನೆ ಸಮಾಜ ಭಾಷಣ ಮಾಡ್ಬಿಟ್ರೆ ಬಂದ್ಬಿಡ್ತದ ಬಸುವಾದಿ ಶರಣರು ಆಗ್ಲೇ ಹೇಳಿದ್ರಪ್ಪ ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಇವನ್ ಆರವ ಇವನ್ ಆರವ ಅಂತ ಹೇಳಿದ್ರು ಆಯ್ತಾ ಜಾತಿ ವ್ಯವಸ್ಥೆ ಹೋಗಿದ್ಯಾಸ್ ಕನಕದಾಸರು ಬಹಳ ಹಿಂದೆನೆ ಹೇಳಿದ್ರು ಐನೂರು ವರ್ಷಗಳ ಹಿಂದೆನೆ ಕುಲ ಕುಡದಿರಿ ಕುರ ಬಲ್ಲಿ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಬಂದದ್ದು ಸಾರ್ಥಕ ಆಗ್ಬೇಕಂದ್ರೆ ನಾವು ಎಲ್ರಿಗೂ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬಾ ಮಾಡ್ತಾರೆ ಸಮಾನತೆ ಬಂದಾಗ ಬರ್ತದೆ ಅನ್ನಾಗಿದೆ ಜಾತಿ ಹೋಗ್ಲಿಕ್ಕೆ ಸಾಧ್ಯ ಜಾತಿ ಸುಮ್ ಸುಮ್ಮನೆ ಹೋಗ್ತದ ನಮ್ಮಲ್ಲಿ ಬಹಳಷ್ಟು ಸುಧಾರಣೆಗಳಾಗಿದ್ದಾವೆ ಬಸವಾದೀಶ್ ಸುಧಾರಣೆ ಮಾಡಿದ್ರು ಬುದ್ಧ ಸುಧಾರಣೆ ಮಾಡಿದ್ರು ಕನಕದಾಸರ ಸುಧಾರಣೆ ಮಾಡಿದ್ರು ಅಂಬೇಡ್ಕರ್ ಸುಧಾರಣೆ ಮಾಡಿದ್ರು ಮಹಾತ್ಮ ಗಾಂಧೀಜಿಯವರು ಸುಧಾರಣೆ ಮಾಡಿದ್ರು ಆದರೆ ಹೋಗಿಲ್ಲ ಅದಕ್ಕೆ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಭಾಷಣ ಮಾಡಿದರು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ತಾರೀಕು ಇಟ್ ವಾಸ್ ಇಸ್ ಲಾಸ್ಟ್ ಸ್ಪೀಚ್ ಮೇಡ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಏನಂತ ಹೇಳಿದ್ದಾರೆ ಅಂತಂದ್ರೆ ನಮ್ಗೆ ಅಷ್ಟೊತ್ತು ಕಾಲ ಸ್ವಾತಂತ್ರ್ಯ ಬಂದಿತ್ತು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಖಿನಿಂದ ನಾವು ಇವತ್ತು ಅಂಗೀಕಾರ ಮಾಡಿರ್ತಕ್ಕಂಥ ರಾಜ್ಯಾಂಗ ಸಂವಿಧಾನ ಜಾರಿಗೆ ಬರ್ತದೆ ಜಾರಿ ಬಂದಿನ ಎಂತ ಸಮಾಜ ಕಾಲಿಡ್ತಾ ಇದೀವಿ ಅಂತಂದ್ರೆ ವೈರುಧ್ಯತೆ ಇರ್ತಕ್ಕಂಥ ಸಮಾಜ ನಮಗೆ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ ಆರ್ಥಿಕ ಸಾಮಾಜಿಕ ಪ್ರಜಾಪ್ರಭುತ್ವ ಸಿಕ್ಕಿಲ್ಲ ಅದು ಸಿಕ್ಕವರಿಗೆ ಅಸಮಾನತೆ ಹೋಗಲ್ಲ ಆರ್ಥಿಕ ಅಸಮಾನತೆ ಸಾಮಾಜಿಕ ಅಸಮಾನತೆ ಉದ್ದ ಹೇಳದ್ದು ಇದನ್ನೇ ಬಸವಣ್ಣ ಹೇಳಂತ ಇದನ್ನೇ ಕನಕಾಸರು ಹೇಳದ್ದು ಇದನ್ನೇ ಅಂಬೇಡ್ಕರ್ ಇದು ಮಾಡದೇ ನಾವು ಅವ್ರಿಗೆ ಸಲ್ಲಿಸ್ತಕ್ಕಂಥ ಗೌರವ ಕನಕ ಜಯಂತಿ ಉತ್ಸವ ಮಾಡೋದು ಯಾಕಪ್ಪ ಅಂತಂದ್ರೆ ಇವೆಲ್ಲ ಗೊತ್ತಾಗ್ಬೇಕಲ್ಲ ಕನಕದಾಸರು ಏನ್ ಅಂತ ಏನ್ ಅಂತ ಗೊತ್ತಾಗ್ಬೇಕಲ್ಲ ಜನರಿಗೆ ವಾಲ್ಮೀಕಿ ಏನ್ ಹೇಳದ ಅಂತ ಗೊತ್ತಾಗ್ಬೇಕಲ್ಲ ವ್ಯಾಸ ಏನ್ ಹೇಳದ ಅಂತ ಗೊತ್ತಾಗ್ಬೇಕಲ್ಲ ಅಂಬೇಡ್ಕರ್ ಏನ್ ಹೇಳಿದ್ರು ಅಂತ ಗೊತ್ತಾಗಬೇಕಲ್ಲ ಅದಕ್ಕೆ ನಾವು ಏನ್ ಮಾಡ್ತಾ ಇದ್ದೀವಿ ನಮಗೆ ಸಂವಿಧಾನದ ಪೀಠಿಕೆಯನ್ನ ಎಲ್ಲರಿಗೂ ಓದಿಸ್ತಾ ಇತ್ತು ಎಲ್ಲ ಶಾಲಾ ಕಾಲೇಜ್ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಪೀಠಿಕೆಯನ್ನು ಓದಿಸ್ತಾ ಇತ್ತು ಯಾಕಂತಂದ್ರೆ ಆ ಪೀಠಿಕೆ ಸಂವಿಧಾನದ ಒಟ್ಟು ಸಾರಾಂಸಾರ ಲಡ್ಕಾಯ್ತು ಎಲ್ರಿಗೂ ಪೀಠಿಕೆ ಗೊತ್ತಾಗುತ್ತೆ ಸಂವಿಧಾನ ಗೊತ್ತಿಲ್ಲ ಸಂವಿಧಾನ ವಿರೋಧ ಮಾಡೋರಿದ್ದಾರೆ ಈ ದೇಶ ಈ ದೇಶದಲ್ಲಿ ಅಂಥವರು ಮನುಷ್ಯ ವಿರೋಧಿಗಳು ಅಂತ ತಿಳ್ಕೋಬೇಕಾಗುತ್ತೆ ಮಾನವ ವಿರೋಧಿಗಳು ನಮಗೆ ಒಂದು ಕ್ಲಾರಿಟಿ ಇರಬೇಕು ಜೀವನದಲ್ಲಿ ಒಂದು ಕ್ಲಾರಿಟಿ ಇರಬೇಕು ಸಂವಿಧಾನದ ಬಗ್ಗೆ ಕ್ಲಾರಿಟಿ ಇರಬೇಕು ಪ್ರಜಾಪ್ರಭುತ್ವದ ಬಗ್ಗೆ ಕ್ಲಾರಿಟಿ ಇರಬೇಕು ಸಾಮಾಜಿಕ ನ್ಯಾಯದ ಬಗ್ಗೆ ಒಂದು ಕ್ಲಾರಿಟಿ ಇರುತ್ತಾತಿ ಇದ್ರ ತತ್ಸೋದ ಬಗ್ಗೆ ಒಂದು ಕ್ಲಾರಿಟಿ ಇರಬೇಕು ಕ್ಲಾರಿಟಿನೇ ಇಲ್ಲದೆ ಹೋದ್ರೆ ಒಂದರದಲ್ಲಿ ಸಿಕ್ಕಾಗ ಬಂದಿದ್ದೀರಿ ಅವ್ರು ಯಾರು ಹೇಳಿದ್ರು ನಮ್ಮ ವಿದ್ಯಾವಂತರು ಕೂಡ ಬಹಳ ಜನ ಜಾತಿ ಮಾಡಕ್ ಶುರು ಮಾಡಿದ್ರು ಇಷ್ಟು ವರ್ಷ ಆದ್ರೂ ಕೂಡ ವಿದ್ಯಾವಂತರು ಜಾತಿ ಮಾಡಿಕೊಳ್ಳುವ ಮೌಢ್ಯಗಳನ್ನು ಆಚರಣೆ ಮಾಡೋದು ಅಂದಾಚಾರಗಳನ್ನು ಆಚರಣೆ ಮಾಡೋದು ಬಸವಾಜಿ ಶರಣರು ಹೇಳೋದು ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿದೀವಿ ಅಂತ ಹೇಳೋದು ಬಿಟ್ಟಿಲ್ಲ ನಿನಗೆ ಅಂಗಿ ಇಲ್ಲ ನಿನಗೆ ಯಾಕಪ್ಪ ಹೊಟ್ಟೆ ಇಟ್ಟ ಇಟ್ಟಿಲ್ಲ ವಿದ್ಯೆ ಇಲ್ಲ ಬಡವನಾಗಿದೆಯಾ ನೀನು ಮನೆ ಇಲ್ಲ ಅಂತಂದ್ರೆ ನಾನ್ ಕರ್ಮಸ್ವಾಮಿ ನಾವೇನ್ ಮಾಡೋದು ನಾನು ಹಣೆ ಬರ ಏನ್ ಮಾಡೋದು ನಾನೇನ್ ಬರಬಿಟ್ಟಿದೆ ನಾ ದೇವ್ರು ಯಾರಾದ್ರೂ ನೋಡಿದಾರ ನಾನೇನ್ ಬರ್ದಿರೋ ನಾ ದೇವ್ರು ಯಾರು ಯಾರು ಹಣಲ್ಲಿ ಏನು ಬರೆಯಕ್ ಸಾಧ್ಯನೇ ಇಲ್ಲ ಈಗ ನಾವು ನಾಲ್ಕು ಜನ ಹಣ ತಂದಿದ್ರು ನಾವು ಮೂರ್ ಜನ ಒಲ ಓದ್ತಾವ್ರೆ ಅವ್ರು ಓದ್ಲು ಇಲ್ಲ ನಾವೊಬ್ಬ ಮಾತ್ರ ಓದ್ದೆ ಏನ್ ನನ್ನ ಮನೆಯಲ್ಲಿ ಬರ್ಬಿಟ್ಟು ನಾ ದೇವ್ರು ಮುಖ್ಯಮಂತ್ರಿ ಇವೆಲ್ಲ ನಾವು ವೈಚಾರಿಕತೆ ಬೆಳೆಸ್ಕೊಳ್ದೆ ಹೋದ್ರೆ ವೈಜ್ಞಾನಿಕತೆ ಬೆಳೆಸ್ಕೊಳ್ದೆ ಹೋದ್ರೆ ಕ್ಲಾರಿಟಿ ಇಲ್ದೆ ಹೋದ್ರೆ ಜೀವನದಲ್ಲಿ ವಿಚಾರಗಳ ಬಗ್ಗೆ ಭಾರಿ ಕಷ್ಟ ಆಗ್ತದೆ ಗೊಂದಲ ಸಿಕ್ಕ ಗೊಂದಲ ಸಿಕ್ಕೂ ನಾವು ಗೊಂದಲದಲ್ಲಿ ಫಾಲೋ ಮಾಡ ಗೊಂದಲದಲ್ಲಿ ನಡ್ಕಳ ಬಿ ಅದನ್ನೇ ಗೊಂದಲದ ಉತ್ತಾಗ್ತೀವಿ ನಾವು ಅದಕ್ಕೋಸ್ಕರ ಗೊಂದಲ ಇರಬಾರ್ದು ಕ್ಲಾರಿಟಿ ಇರುತ್ತೆ ಎಲ್ಲ ವಿಚಾರಗಳ ಬಗ್ಗೆ ಈಗ ತತ್ವಗಳು ಇದಾವಲ್ಲ ಇವೆಲ್ಲ ಜೀವನ ದರ್ಶನನೇ ಇವೆಲ್ಲ ಜೀವನ ತತ್ವಗಳು ಇವೆಲ್ಲ ಈ ಜೀವನ ತತ್ವಗಳನ್ನೇ ಮತಬಿಟ್ರೆ ನಾವು ಹೆಂಗೆ ಸಮ ಸಮಾಜ ನಿರ್ಮಾಣ ಮಾಡೋದು ಎಲ್ಲರೂ ಮುಖ್ಯವಾಗಿ ನೀವು ಬರೋದು ಹೆಂಗೆ ಜಾತಿ ವ್ಯವಸ್ಥೆ ಹೋಗೋದು ಹೆಂಗೆ ವರ್ಗ ವ್ಯವಸ್ಥೆ ಹೋಗದಿಂಗೆ ವರ್ಗನೂ ಹೋಗಲ್ಲ ಜಾತಿನೂ ಹೋಗಲ್ಲ ಇದನ್ನೇ ಇಂಥ ಸಮಾಜನೇ ವರ್ಗ ರಹಿತವಾದಂತ ಜಾತಿ ರಹಿತವಾದಂತ ಸಮಾನತೆಯಿಂದ ಇರತಕ್ಕಂಥ ಮನುಷ್ಯತ್ವ ಇರ್ತಕ್ಕಂಥ ಸಮಾಜ ಬೇಕು ಅಂತ ಇವರೆಲ್ಲ ಕನಸ್ತಾರೆ ಆ ಕನಸು ನನಸು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಅದನ್ನೇ ನಾವು ಕನಕದಾಸರಿಗೆ ಸಲ್ಲಿಸ್ತಕ್ಕಂಥ ಗೌರವ ಸಾಕು ನಾವು ಪರಸ್ಪರ ಪ್ರೀತಿಸಿದ್ರೆ ಸಾಕು ನಮ್ಮಲ್ಲಿ ಸೀಮಂತರು ಬಡವರು ಮೇಲ್ಜಾತಿ ಕೆಳಜಾತಿ ಅಂತ ನಾವು ಮನುಷ್ಯರಾಗಿ ಎಲ್ಲರೂ ಒಂದೇ ಅಂತೇಳಿ ಬಾಳಿದ್ರೆ ಅದೇ ಬುದ್ಧನಿಗೆ ಸಲ್ಲಿಸ್ತಕ್ಕಂಥ ಅದೇ ಬಸವಾದೀಶ್ ಸಲ್ಲಿಸ್ತಕ್ಕಂಥ ಅದೇ ಕನಕದಾಸರಿಗೆ ಸಲ್ಲಿಸತಕ್ಕಂಥ ಅದೇ ಅಂಬೇಡ್ಕರ್ಗೆ ಮಹಾತ್ಮ ಗಾಂಧೀಜಿಗೆ ಸಲ್ಲಿಸ್ತಕ್ಕ ಅದಕ್ಕೋಸ್ಕರ ಎಲ್ಲ ಜಯಂತ್ಯೋತ್ಸವಗಳನ್ನ ಮಾಡಬೇಕಪ್ಪ ದಾರ್ಶನಿಕರ ಮಾಡಬೇಕು ಅವರ ವಿಚಾರಗಳು ಜನರು ತಿಳ್ಕೊಳ್ಳಿ ಎಲ್ಲ ಕಾಣಬಹುದು ಅದರಿಂದ ಬದಲಾವಣೆಯ ಸಮಾಜವನ್ನು ತರಲಿಕ್ಕೆ ಪ್ರಯತ್ನ ಮಾಡೋಣ ಅನ್ನೋ ಕಾರಣಕ್ಕೋಸ್ಕರ ಸೊ ಅದಕ್ಕೋಸ್ಕರ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಆ ಪ್ರಯತ್ನ ಯಶಸ್ವಿ ಆಗಲಿ ಮುಂದಿನ ದಿನಗಳಲ್ಲಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮ್ಮೆಲ್ಲರಿಗೂ ಕರ್ನಾಟಕದ ಕರ್ನಾಟಕ ಜನರಿಗೆ ದಾಶ ದಾಶಸ್ಥೇಷ್ಠ ಕನಕದಾಸರ ಜಯಂತ್ಯೋತ್ಸವ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಆಮೇಲೆ ಈ ಇದೊಂದು ಹೇಳಿದ್ದಾರೆ ಪ್ರಾಧಿಕಾರಗಳು ಮತ್ತು ಅಕಾಡೆಮಿಗಳ ಹಾಗೂ ಕನಕ ಅಧ್ಯಯನ ಕೇಂದ್ರದ ಪ್ರಕರಣಗಳಿಗೆ ಶೇಕಡ ಐವತ್ತರಷ್ಟು ಏ ನೋಡಪ್ಪ ಐವತ್ತರಷ್ಟು ರಿಯಾಯಿತಿ ಘೋಷಿಸುವ ಬಗ್ಗೆ ಇದೆಯಾ ಕನ್ನಡ తాతినమా <laughs> <laughs> <maren> Jain Toh Soh Goh Subha Sahib Lajkuri Lajmaat Mubis Tineh Jai Karnataka